Hi friends, welcome to Kundapura Chini Mini Vlogs. ಇವತ್ತು ನಾವು ತಯಾರಿಸ್ತಾ ಇದ್ದೀವಿ ಕ್ರಿಸ್ಪಿಯಾಗಿರೋ, ಸೂಪರಾಗಿರೋ ಹಾಗೆ ಸೂಪರ್ ಟೇಸ್ಟಿಯಾಗಿರೋ ಈರುಳ್ಳಿ ಬಜೆ. This is a perfect snack for those rainy evening. ಇದು ಕೂಡ ಒಂದು ಬೆಚ್ಚಗಿನ ಚಹಾ ಜೊತೆಗೆ ಇದ್ದರೆ wow, just a super combination ಅನ್ಬೋದು. ಎಸ್, ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಈರುಳ್ಳಿ, ಕರಿಬೇವು, ಇಂಗು, ಜೀರಿಗೆ, ಜೊತೆಗೆ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಉಪ್ಪು. ನೀವು ಬೇಕಿದ್ದರೆ ಹಸಿಮೆಣಸನ್ನ ನೀವು ಸೇರಿಸ್ಕೋಬೋದು, ನಾನಿಲ್ಲಿ ಹಸಿಮೆಣಸನ್ನ ಹಾಕ್ಕೊಂಡಿಲ್ಲ. ಜೊತೆಗೆ ಸ್ವಲ್ಪ ನೀರು, ಚೂರು ನೀರು ಸಾಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈರುಳ್ಳಿನ ಎಷ್ಟು ಸ್ಲೈಸಾಗಿ ನೀವು ಕಟ್ ಮಾಡ್ಕೊಳ್ತೀರಾ ಅಂತ ಹೇಳಿದರೆ, ಎಷ್ಟು ತೆಳ್ಳಗೆ ಕಟ್ ಮಾಡ್ಕೊಳ್ತೀರಾ ಅಷ್ಟು ನಿಮಗೆ ಈರುಳ್ಳಿ ಬಜೆ ಕ್ರಿಸ್ಪಿಯಾಗಿ ಬರುತ್ತೆ. ತುಂಬಾ ಈಸಿ ಇದನ್ನು ಮಾಡೋದು. ಫಸ್ಟು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದಾದ್ರ ಮೇಲೆ ಕರಿಬೇವನ್ನ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸೇರಿಸಿ. ಅದಾದ್ರ ಮೇಲೆ ಒಂದು ಚಿಟಿಕೆ ಇಂಗನ್ನ ಅದಕ್ಕೆ ಹಾಕ್ಕೊಳ್ಳಿ. ಜೊತೆಗೆ ಜೀರಿಗೆ ಅರೋಮ ಬರಲಿಕ್ಕೋಸ್ಕರ ಸ್ವಲ್ಪ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ನೀವು ಅದಕ್ಕೆ ಸೇರಿಸ್ಕೊಳ್ಳಿ. ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋದ್ರಿಂದ ನಿಮಗೆ ಈರುಳ್ಳಿ ಬಜೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ 1-2 ಚಮಚ ಅಕ್ಕಿ ಹಿಟ್ಟನ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಅದಾದ್ರ ಮೇಲೆ ಕಡಲೆ ಹಿಟ್ಟು, ಉಪ್ಪು, ನಿಮಗೆ ಬೇಕಿದ್ದರೆ ಹಸಿ ಮೆಣಸನ್ನು ಕೂಡ ನೀವು ಸೇರಿಸ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ, ಸ್ವಲ್ಪ ಪ್ರೆಸ್ ಮಾಡಿ ಕಲಸಿ. ಇದರಿಂದ ಈರುಳ್ಳಿಯಲ್ಲಿರುವ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಅದಾದ್ರ ಮೇಲೆ ನಿಮಗೆ ಕರೆಕ್ಟಾಗಿರುವ ಸ್ವಲ್ಪ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ನೀವು ಇದನ್ನು ಕಲಿಸ್ಕೋಬೋದು. ಇದು ಕಲಸಿ ಒಂದು ಕಡೆ ಇಡಿ. ಅದಾದ್ರ ಮೇಲೆ ಬಾಣಲಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಬಿಸಿ ಆಗೋ ತನಕ ವೆಯ್ಟ್ ಮಾಡಿ. ಫುಲ್ ಬಿಸಿ ಆದ್ರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಬಿಸಿ ಎಣ್ಣೆನೂ ಕೂಡ ಈ ನಾವು ಮಸಾಲೆ ಕಲಸಿದ್ವಲ್ಲ ಅದಕ್ಕೆ ಸೇರಿಸಿ. ಇದರಿಂದ ನಿಮಗೆ ಈರುಳ್ಳಿ ಬಜ್ಜಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಒಂದು ಚಮಚ ಆರ್ 2 ಚಮಚ ಆಗುವಷ್ಟು ನೀವು ಬಿಸಿ ಎಣ್ಣೆನೂ ಕೂಡ ಅದಕ್ಕೆ ಸೇರಿಸಿ. ಅದಾದ್ರ ಮೇಲೆ ಎಣ್ಣೆ ಬಿಸಿಯಾಗಿರುತ್ತಲ್ಲ, ಕೂಡಲೇ ನೀವು ಕಲಸಿರುವಂಥ ಈರುಳ್ಳಿ ಬಜೆ ಮಸಾಲೆನ ಎಣ್ಣೆ ಬಾಣಲೆಗೆ ಒಂದೊಂದಾಗಿ ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಆ್ಯಂಡ್ ಜೊತೆಗೆ ಅಷ್ಟೇ ಕ್ರಿಸ್ಪಿಯಾಗಿತ್ತು, ಜೊತೆಗೆ ಅಷ್ಟೇ ಟೇಸ್ಟಿಯಾಗಿ ಕೂಡ ಇತ್ತು.
ನಾನು ಹೇಳಿರುವ ಟಿಪ್ಸ್ನ ನೀವು ಯೂಸ್ ಮಾಡಿ ಮಾಡಿದರೆ ಸೇಮ್ ಇದೇ ಥರ ನಿಮ್ಮ ಮನೇಲೂ ಕೂಡ ಕ್ರಿಸ್ಪಿಯಾಗಿರುವಂಥ ಈರುಳ್ಳಿ ಬಜೆನ ನೀವು ರೆಡಿ ಮಾಡ್ಕೊಳ್ಬೋದು. ಒಂದು ಲೋಟ ಟೀ ಆರ್ ಕಾಫಿ ಜೊತೆಗೆ Evening snacks ಮಾತ್ರ ಸಖತ್ತಾಗಿರುತ್ತೆ. ಒಂದು ಸಲ ಎಲ್ಲರೂ ಟೇಸ್ಟ್ ಮಾಡಿ, ಸಾರಿ ಟ್ರೈ ಮಾಡಿ ಆ್ಯಂಡ್ ಟೇಸ್ಟ್ ಮಾಡಿ, ಓಕೆನಾ? ಇಷ್ಟ ಆದರೆ ಈ ರೆಸಿಪಿ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನಿಮಗೆ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಜೊತೆಗೆ ಅದರಲ್ಲಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ. ಯಾಕಂತ ಹೇಳಿದರೆ ನಾನು ಹಾಕುವಂಥ ಹೊಸ ರೆಸಿಪಿ ನಿಮಗೆ ಕೂಡಲೇ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ, ಒಳಗಡೆ ಎಷ್ಟು ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಇರುವಂಥ ಈರುಳ್ಳಿ ಬಜ್ಜಿ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಒಂದು ಫಾಲೋ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಒಂದು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. Thank you, bye, take care.